ನಮಸ್ಕಾರ ಸ್ನೇಹಿತರೆ, ನಾನು ಈಗ ತಿಳಿಸುವ ವಿಷಯವು ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲಿರುವ ಕೆಲವು ಅಂಶಗಳು. ಇದರಲ್ಲಿ ಸೌರವ್ಯೂಹದಲ್ಲಿ ನಕ್ಷತ್ರಗಳು, ಕ್ಷೀರಪಥ ಅಥವಾ ಆಕಾಶಗಂಗೆ, ಜ್ಯೋತಿರ್ವರ್ಷ ಇದರ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ನೀಡಲಿದ್ದೇನೆ. ಇದು KAS ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗಿದೆ. ಮೊದಲಿಗೆ ನಕ್ಷತ್ರಗಳ ಬಗ್ಗೆ ತಿಳಿಯೋಣ. ಬ್ರಹ್ಮಾಂಡದಲ್ಲಿ ಸ್ವಯಂ ಪ್ರಕಾಶವುಳ್ಳ ಆಕಾಶಕಾಯಗಳನ್ನೇ ನಕ್ಷತ್ರಗಳೆಂದು ಕರೆಯಲಾಗಿದೆ. ಇವು ಜಲಜನಕ ಮತ್ತು ಹೀಲಿಯಂಗಳಿಂದ ಕೂಡಿದ್ದು ನಿರಂತರವಾಗಿ ದಹಿಸುತ್ತಿವೆ. ಭೂಮಿಯ ವಾಯುಮಂಡಲದಿಂದಾಗಿ ಇವು ಮಿನುಗುವಂತೆ ಕಾಣುತ್ತವೆ. ಬ್ರಹ್ಮಾಂಡದಲ್ಲಿ ಕೋಟ್ಯಂತರ ನಕ್ಷತ್ರಗಳಿವೆ. ಇವುಗಳಲ್ಲಿ ಸೂರ್ಯನೂ ಸಹ ಒಂದು. ಬರಿಗಣ್ಣಿನಿಂದ ನೋಡುವುದರ ಬದಲು ದೂರದರ್ಶಕ ಯಂತ್ರದಿಂದ ವೀಕ್ಷಿಸಿದಾಗ ಇವುಗಳ ಸಂಖ್ಯೆ ಅಪರಿಮಿತವಾಗಿರುವುದರಿಂದ ಕಂಡುಬರುವುದು. ನಕ್ಷತ್ರಗಳು ಸಹ ನಿರ್ಮಾಣ ಹೊಂದಿ ದೀರ್ಘಾವಧಿಯಲ್ಲಿ ಅವಸಾನ ಹೊಂದುವ ಆಕಾಶಕಾಯಗಳು. ವಿಶ್ವದಲ್ಲಿ ಧೂಳು ಮತ್ತು ಅನಿಲದಿಂದ ಕೂಡಿದ ಹಲವಾರು ವಿಸ್ತೃತ ವಸ್ತು ರಾಶಿಗಳಿದ್ದು ಇವುಗಳನ್ನು ಜ್ಯೋತಿರ್ಮೇಘ ಅಥವಾ ನೆಬುಲಾ ಎಂದು ಕರೆಯುವರು. ಇವುಗಳಲ್ಲಿ ಸೌರವ್ಯೂಹಕ್ಕೆ ಅತಿ ಸಮೀಪವಾಗಿರುವುದು ಓರಿಯನ್ ಜ್ಯೋತಿರ್ಮೇಘ. ನಕ್ಷತ್ರಗಳು ತಮ್ಮ ವಸ್ತು ರಾಶಿಯನ್ನು ನಿರಂತರವಾಗಿ ಎರಚುತ್ತವೆ. ಇವುಗಳಿಂದ ಜ್ಯೋತಿರ್ಮೇಘಗಳು ನಿರ್ಮಿತವಾಗುವೆ. ನೆಬುಲಾದ ಅನಿಲರಾಶಿ ಕ್ರಮೇಣ ಒಟ್ಟುಗೂಡಿ ನಕ್ಷತ್ರಗಳಾಗುತ್ತವೆ. ನಕ್ಷತ್ರಗಳು ಕ್ರಮೇಣ ಕ್ಷೀಣಿಸಿ ಕಪ್ಪು ರಂಧ್ರಗಳಾಗಿ ಪರಿಣಮಿಸುತ್ತವೆ. ಈ ವಸ್ತು ರಾಶಿಯು ಕಾಲಾಂತರದಲ್ಲಿ ಒಟ್ಟುಗೂಡಿ ಪುನಃ ನಕ್ಷತ್ರಗಳು ನಿರ್ಮಿತವಾಗುತ್ತವೆ. ಇದರಿಂದಾಗಿಯೇ ಇತ್ತೀಚಿನ ನಕ್ಷತ್ರಗಳು ಅಗಾಧವಾಗಿ ಹೊಳೆಯುತ್ತಿದ್ದರೆ ಅಂತಿಮ ಹಂತದ ನಕ್ಷತ್ರಗಳು ಹೊಳಪು ಕಡಿಮೆ. ಹೀಗೆ ನಕ್ಷತ್ರಗಳ ಬಣ್ಣವು ವಿವಿಧ ರೀತಿಯಲ್ಲಿದ್ದು ಅದು ಅವುಗಳ ಬಾಲ್ಯ, ಯೌವನ, ಮುಪ್ಪು ಅಥವಾ ಅಂತಿಮ ಅವಸ್ಥೆಗಳನ್ನು ಸೂಚಿಸುವುದು. ನಕ್ಷತ್ರಗಳ ಬಣ್ಣವು ಅವುಗಳ ಉಷ್ಣಾಂಶವನ್ನು ಸಹ ಸೂಚಿಸುವುದು. ಇದರಂತೆ ಕೆಂಪಗಿರುವ ನಕ್ಷತ್ರಗಳ ಉಷ್ಣಾಂಶ ಕಡಿಮೆ, ಬದಲಾಗಿ ಬಿಳಿ ಹಾಗೂ ನೀಲಿಯಾಗಿರುವ ನಕ್ಷತ್ರಗಳ ಉಷ್ಣಾಂಶ ಹೆಚ್ಚು. ಸೂರ್ಯನಂತೆ ಒಂಟಿಯಾಗಿರುವ ನಕ್ಷತ್ರಗಳು ಕಡಿಮೆ, ಬದಲಾಗಿ ಇವು ಎರಡು ಅಥವಾ ಗುಂಪುಗಳಾಗಿವೆ. ಪ್ರಖರವಾಗಿ ಬೆಳಗಲು ಆರಂಭಿಸುವ ನಕ್ಷತ್ರವನ್ನು ನೋವಾ ಎನ್ನುವರು. ಇಂತಹ ನೋವಾ ನಕ್ಷತ್ರಗಳು ಅಂತಿಮವಾಗಿ ಸ್ಫೋಟಗೊಳ್ಳುವ ಹಂತವನ್ನು ತಲುಪುತ್ತವೆ. ಇವುಗಳನ್ನು ಸೂಪರ್ ನೋವಾ ಎನ್ನುವರು. ಇವುಗಳಲ್ಲಿ ಕೆಲವು ನಕ್ಷತ್ರಗಳು ಗಾತ್ರದಲ್ಲಿ ಸೂರ್ಯನಿಗಿಂತಲೂ ದೊಡ್ಡದಾಗಿವೆ ಹಾಗೂ ಕೆಲವು ಚಿಕ್ಕದಾಗಿವೆ. ಸೂರ್ಯನಿಗಿಂತ ಸಾವಿರಾರು ಪಟ್ಟು ದೊಡ್ಡದಾದ ನಕ್ಷತ್ರಗಳುಂಟು. ಇವುಗಳು ಭೂಮಿಯಿಂದ ಬಹುದೂರದಲ್ಲಿ ಇರುವುದರಿಂದ ಅತಿ ಚಿಕ್ಕದಾಗಿ ಕಾಣಿಸುತ್ತವೆ. ಸೂರ್ಯನು ಭೂಮಿಗೆ ಅತಿ ಸಮೀಪದ ನಕ್ಷತ್ರ. ಇದರಿಂದ ಅದರ ಪ್ರಖರತೆ ಹೆಚ್ಚು. ಸೂರ್ಯನಿಗೆ ಅತಿ ಸಮೀಪದ ನಕ್ಷತ್ರವೆಂದರೆ ಪ್ರಾಕ್ಸಿಮಾ ಸೆಂಟಾರಿ. ಸೂರ್ಯನನ್ನು ಬಿಟ್ಟರೆ ಭೂಮಿಯಿಂದ ಕಾಣುವ ಅತ್ಯಂತ ಪ್ರಜ್ವಲಿತ ನಕ್ಷತ್ರ ಸಿರಿಯಸ್. ಸೂರ್ಯನು ಭೂಮಿಗೆ ಸಮೀಪದಲ್ಲಿದ್ದು ಅತ್ಯಂತ ಪ್ರಕಾಶಮಾನವಾಗಿರುವುದರಿಂದ ಹಗಲಿನ ವೇಳೆಯಲ್ಲಿ ಇತರ ನಕ್ಷತ್ರಗಳು ಕಾಣಿಸುವುದಿಲ್ಲ.
ಎರಡನೇದು ಆಕಾಶಗಂಗೆ ಬಗ್ಗೆ ತಿಳಿಯೋಣ. ಆಕಾಶಗಂಗೆ ಬ್ರಹ್ಮಾಂಡದಲ್ಲಿ ನಕ್ಷತ್ರಗಳ ಹಂಚಿಕೆಯು ಏಕರೀತಿಯಾಗಿಲ್ಲ. ಕೆಲವು ಕಡೆ ಅವು ಅಲ್ಲಲ್ಲಿ ಗುಂಪುಗೂಡಿದಂತೆ ಕಂಡುಬರುತ್ತವೆ. ಇಂತಹ ಅಸಂಖ್ಯಾತ ನಕ್ಷತ್ರಗಳ ಸಮೂಹವನ್ನು ನಕ್ಷತ್ರಪುಂಜ ಗ್ಯಾಲಕ್ಸೀಸ್ ಎಂದು ಕರೆಯುವರು. ಪ್ರತಿ ಆಕಾಶಗಂಗೆಯಲ್ಲಿ ಕೋಟ್ಯಂತರ ನಕ್ಷತ್ರಗಳಿರುತ್ತವೆ. ವಿಶ್ವದಲ್ಲಿ ಇಂತಹ ನಕ್ಷತ್ರಪುಂಜಗಳ ಸಂಖ್ಯೆ 500 ಬಿಲಿಯನ್. ನಕ್ಷತ್ರ ಸಮೂಹಗಳು ಸಾಲಾಗಿ ಬೆಳ್ಳಗೆ ಬೆಳಗುವ ದಾರಿಯಂತೆ ಹರಡಿರುತ್ತವೆ. ಇದರಿಂದಾಗಿಯೇ ಇದನ್ನು ಕ್ಷೀರಪಥ ಮಿಲ್ಕಿವೇ ಅಥವಾ ಆಕಾಶಗಂಗೆ ಗ್ಯಾಲಕ್ಸಿ ಎಂದು ಕರೆಯುವರು. ಇದನ್ನು ಗೆಲಿಲಿಯೋ ಮೊದಲು ಶೋಧಿಸಿದನು. ನಮಗೆ ಇಂತಹ ಮೂರು ನಕ್ಷತ್ರಪುಂಜಗಳು ಮಾತ್ರ ಬರೀ ಕಣ್ಣಿಗೆ ಕಾಣಿಸುತ್ತವೆ. ಈ ಗ್ಯಾಲಕ್ಸಿಗಳ ಎಲ್ಲ ಆಕಾಶಕಾಯಗಳು ಅದರ ಒಂದು ಕೇಂದ್ರದ ಸುತ್ತಲೂ ಗುರುತ್ವಾಕರ್ಷಣೆಗೆ ಒಳಪಟ್ಟು ಸುತ್ತುತ್ತಿವೆ. ಸೌರವ್ಯೂಹದ ಕೇಂದ್ರವು ಒಂದು ಅಗಾಧ ಕಪ್ಪು ರಂಧ್ರ. ಇದನ್ನು ಸಗಿಟಾರಿಯಸ್ ಎಂದು ಕರೆಯಲಾಗಿದೆ. ಇವುಗಳ ಆಕಾರವು ಭಿನ್ನ. ಕೆಲವು ಸುರುಳಿಯಾಕಾರದಲ್ಲಿವೆ, ಕೆಲವು ದೀರ್ಘ ಅಂಡಾಕಾರವಾಗಿವೆ. ಸೌರವ್ಯೂಹವು ಆಕಾಶಗಂಗೆಯ ಕೇಂದ್ರದ ಸುತ್ತಲೂ ಪ್ರತಿ ಗಂಟೆಗೆ 7,92,000 ಕಿಲೋಮೀಟರ್ ವೇಗದಲ್ಲಿ ಸುತ್ತುತ್ತಿವೆ. ಇದು ಕೇಂದ್ರದಿಂದ 26,000 ಜ್ಯೋತಿರ್ವರ್ಷಗಳಷ್ಟು ದೀರ್ಘವಾಗಿವೆ. ಸೂರ್ಯನು ಇರುವ ಕ್ಷೀರಪಥವೆಂದರೆ ಆಂಡ್ರೋಮೆಡಾ ಗ್ಯಾಲಕ್ಸಿ. ಇದು ಸುಮಾರು 200ರಿಂದ 400 ಬಿಲಿಯನ್ ನಕ್ಷತ್ರಗಳನ್ನು ಹೊಂದಿರಬಹುದೆಂದು ಅಂದಾಜು ಮಾಡಲಾಗಿದೆ. ಕ್ಷೀರಪಥದಲ್ಲಿ ನಕ್ಷತ್ರಗಳು ಅಗಣಿತವಾಗಿದ್ದು ಕೇಂದ್ರೀಕೃತವಾಗಿರುವುದರಿಂದ ಅವು ನೋಡಲು ಹಿಂಜಿದ ಅರಳೆಯಂತೆ ಮಧ್ಯಭಾಗವು ಉಬ್ಬಿದಂತೆ, ಅಂಚಿನ ಕಡೆಗೆ ಹೋದಂತೆ ತೆಳುವಾಗಿ ಕಾಣುವುದು. ಸೂರ್ಯನು ಆಕಾಶಗಂಗೆಯಲ್ಲಿ ಎಡಭಾಗದ ಅಂಚಿನಲ್ಲಿರುವ ಒಂದು ನಕ್ಷತ್ರವಾಗಿದೆ. ಆಕಾಶಗಂಗೆಗೆ ಸಮೀಪ ಎರಡು ಕ್ಷೀರ ಪಥಗಳೆಂದರೆ ಲಾರ್ಜ್ ಮೆಗೆಲ್ಲಾನಿಕ್ ಕ್ಲೌಡ್ ಮತ್ತು ಸ್ಮಾಲ್ ಮೆಗೆಲ್ಲಾನಿಕ್ ಕ್ಲೌಡ್. ಈಗ ಜ್ಯೋತಿರ್ವರ್ಷದ ಬಗ್ಗೆ ತಿಳಿಯೋಣ. ಜ್ಯೋತಿರ್ವರ್ಷ. ನಕ್ಷತ್ರಗಳು ಪರಸ್ಪರ ಬಹುದೂರದಲ್ಲಿವೆ. ಅವುಗಳ ನಡುವಣ ಅಂತರವನ್ನು ಜ್ಯೋತಿರ್ವರ್ಷವೆಂಬ ಲೈಟ್ಇಯರ್ ಅಳತೆಯ ಆಧಾರದಿಂದ ಅಳೆಯಲಾಗುವುದು. ಬೆಳಕು ಒಂದು ಸೆಕೆಂಡಿಗೆ 2,99,460 ಕಿಲೋಮೀಟರ್ ವೇಗದಲ್ಲಿ ಒಂದು ವರ್ಷದಲ್ಲಿ ಎಷ್ಟು ದೂರವನ್ನು ಸಂಚರಿಸುವುದೋ ಅದನ್ನೇ ಜ್ಯೋತಿರ್ವರ್ಷ ಎಂದು ಕರೆಯುವರು. ಇದು 9.5 ಮಿಲಿಯನ್ ಮಿಲಿಯನ್ ಕಿಲೋಮೀಟರ್ ಅಂದರೆ ಜ್ಯೋತಿರ್ವರ್ಷವು 950 ಶತಕೋಟಿ ಕಿಲೋಮೀಟರ್ಗಳಾಗಿರುವುದು. ಸೂರ್ಯನಿಗೆ ಬಹು ಸಮೀಪದಲ್ಲಿರುವ ಪ್ರಾಕ್ಸಿಮಾ ಸೆಂಟಾರಿ ನಕ್ಷತ್ರವು ಸುಮಾರು 4.33 ಜ್ಯೋತಿರ್ವರ್ಷಗಳಷ್ಟು ಅಂತರದಲ್ಲಿದೆ. ಸೂರ್ಯ ಹಾಗೂ ಭೂಮಿಯ ಸರಾಸರಿ ದೂರ 14,95,97,000 ಕಿಲೋಮೀಟರ್. ಈ ದೂರವನ್ನು ಆಸ್ಟ್ರಾನಾಮಿಕಲ್ ಯೂನಿಟ್ ಎಂದು ಕರೆಯಲಾಗಿದೆ. ಇದನ್ನು ಸೌರವ್ಯೂಹದ ಆಕಾಶಕಾಯಗಳ ಅಳತೆಯಲ್ಲಿಯೂ ಇತ್ತೀಚೆಗೆ ಬಳಸಲಾಗುತ್ತಿದೆ. ಒಂದು ಜ್ಯೋತಿರ್ವರ್ಷ ಅಂದರೆ 60,000 ಆಸ್ಟ್ರಾನಾಮಿಕಲ್ ಯೂನಿಟ್ಗಳಿಗೆ ಸಮ. ಧನ್ಯವಾದಗಳು.